ಅಕ್ಕ, ನೀವೇನು ತಲೆ ಕೆಡಿಸ್ಕೋಬೇಡಿ. ಸಮಸ್ಯೆನ ಅವ್ರು ಹುಟ್ಟಾಕಿದ್ದಾರೆ. ಅದು ಮತ್ತೆ ಬೆಳೆದಿರೋ ಹಾಗೆ ಬುಡ ಸಮೇತ ಕಿತ್ತು ಹಾಕಿ ಅದ್ರ ಬುಡಕ್ಕೆ ಸುಣ್ಣ ನಾನ್ ಹಾಕ್ತೀನಿ.
ನೀನ್ ಅನ್ಕೊಳ್ಳೋಷ್ಟು ಇದೆಲ್ಲ ಸುಲಭ ಅಲ್ಲ Urmila.
ಅಕ್ಕ, ಮನ್ಸ್ ಮಾಡಿದ್ರೆ ಎಲ್ಲ ಸುಲಭನೇ. ನೀವೇನು ಯೋಚನೆ ಮಾಡಬೇಡಿ. ನಿಮ್ ಕಣ್ಣಲ್ಲಿ ನೀರ್ ಹಾಕ್ಸೋರು ಅವ್ರ ಕೆಟ್ಟತನನ ನಂಬಿದ್ದಾರೆ. ನಾವು ದೇವ್ರನ್ನ ನಂಬೋಣ. ದೇವ್ರ ಮುಂದೆ ಕೆಟ್ಟತನ, ಕೆಟ್ಟ ನೀತಿ, ಕೆಟ್ಟ ಯೋಚನೆ ಯಾವುದು ನಿಲ್ಲಲ್ಲ.
ನೀನ್ ಹೇಳೋದೆಲ್ಲ ನಿಜ, ಆದ್ರೆ ಅತ್ತೆನೇ ಹೆದರ್ಕೊಂಡು.
ನೋಡಿ ಅಕ್ಕ, ಇಲ್ಲಿ ತಪ್ಪು ಮಾಡಿ ತಪ್ಪಿತಸ್ಥರಾಗಿರೋರ್ಗಿಂತ ತಪ್ಪೇ ಮಾಡದೆ ತಪ್ಪಿತಸ್ಥರಾಗಿರೋರು ತುಂಬಾ ಜನ. ನೀವು ನಂತರ ಅಕ್ಕ, ನಂತರ. ಹೀಗಿರುವಾಗ ನಾವು ತಪ್ಪಿತಸ್ಥರಲ್ಲ. ನಮಗೂ ನ್ಯಾಯ ಬೇಕು, ನಾವು ಒಳ್ಳೆ ಜನ ಅಂತ ಪ್ರೂವ್ ಮಾಡ್ಕೊಳ್ಳೋದು ಬೇಡವಾ? ಅಕ್ಕ, ನಾನು ನಿಮಗೆ ಮುಂಚೆನೂ ಹೇಳಿದ್ದೀನಿ, ನಾವಿಬ್ರು ಜೊತೆಗೆ ಹುಡ್ದೇನೆ ಇರ್ಬೋದು, ಒಂದೇ ತಾಯಿ ರಕ್ತ ನಮ್ಮಿಬ್ರ ಮೈಯಲ್ಲಿ ಹರಿದೇನೆ ಇರ್ಬೋದು. ಆದ್ರೆ ನಮ್ಮಿಬ್ರ ಸಂಬಂಧ ಅದಕ್ಕಿಂತನೂ ಹೆಚ್ಚು. ಈ ಮನೇಲಿ ನಿಮಗೆ ನಾನು, ನನಗೆ ನೀವು. ನೀವು ಯಾವತ್ತು ನನಗೆ ನಿಮ್ಮ ತಂಗಿ ಸ್ಥಾನ ಕೊಟ್ರೋ ಅವತ್ತೇ ನಾನು ನನ್ನ ಅಕ್ಕನ ಸ್ಥಾನನ ನಿಮಗೆ ಕೊಟ್ಟೆ. ನನಗೆ ಮನೇಲಿ ಅಕ್ಕನೂ ನೀವೇ, ತಾಯಿನೂ ನೀವೇ. ಹೀಗಿರೋವಾಗ ನಿಮ್ಮ ತಂಟೆಗೆ ಬಂದಿರೋರು ಅತ್ತೆ ಆದರೂ ಸರಿ, ಅವ್ರ ಅತ್ತೆ ಆದರೂ ಸರಿ, ಮುಟ್ ನೋಡ್ಕೊಳ್ಳೋಂಥ ಶಿಕ್ಷಣ ನಾನು ಕೊಡ್ತೀನಿ. ಅಕ್ಕ, ನಾನು ಟೀಚರ್, ತಪ್ಪು ಮಾಡಿದ್ರೆ ಮಕ್ಕಳನ್ನೇ ಬಿಡಲ್ಲ, ಇನ್ನು ಇವ್ರನ್ನ ಬಿಡ್ತೀನಾ? ಅಕ್ಕ, ನೀವು ಧೈರ್ಯವಾಗಿರಿ. ಇನ್ನು ಮುಂದೆ ನಮ್ಮ ಆಟ ಏನು ಅಂತ ನಾನು ಅವ್ರಿಗೆ ತೋರಿಸ್ತೀನಿ.
ರಾಣ,
ಹೇಳಮ್ಮ.
ನಮ್ಮ ಸಾಮ್ರಾಟ್ಗೆ ಬಾಳೂಟ ಆದರೆ ತುಂಬ ಇಷ್ಟ ಕಣೋ.
ಅದು ಗೊತ್ತಿರೋ ವಿಚಾರನೇ ಅಲ್ವೇನಮ್ಮ?
ಸ್ವಲ್ಪ ಹೇಳೋದನ್ನ ಕೇಳಿಸ್ಕೊ.
ಸರಿ ಹೇಳು.
ನೀನು ಈಗಲೇ ಹೋಗಿ ನಮ್ಮ ರೆಗ್ಯುಲರ್ ಮಟನ್ ಶಾಪ್ ಇದೆಯಲ್ಲ, ಅಲ್ಲಿಂದ ಒಂದು ಐದು ಕೆ ಜಿ ಮಟನ್ ತೊಗೊಂಡ್ ಬಾ, ನಾನು ಹೇಳ್ದೆ ಅಂತ ಹೇಳು. ಹಾಗೆ ಸಾಮ್ರಾಟ್ಗೆ ಬೋಟಿ ಗೊಜ್ಜು ಅಂದರೆ ತುಂಬ ಇಷ್ಟ, ಅದಕ್ಕೇನೇನು ಬೇಕೋ.
ಅದಕ್ಕೆ ಏನ್ ಬೇಕೆಲ್ಲ ರೆಡಿ ಮಾಡ್ಸ್ಕೊಂಡ್ ಬರ್ತೀನಿ. ಹಂಗೆ ಕೈಮಾಗ ಏನೇನ್ ಬೇಕು ಅದನ್ನೂ ರೆಡಿ ಮಾಡ್ಸ್ಕೊಂಡ್ ಬಂದ್ಬಿಡ್ತೀನಮ್ಮ. ಒಟ್ನಲ್ಲಿ ನಿನ್ ಮಗನಿಗೆ ಏನೇನು ಇಷ್ಟ ಅದನ್ನೆಲ್ಲ ತರ್ತೀನಿ, ನೀನು ಅಡಿಗೆ ಮಾಡಾಕು, ಸರಿನಾ?
ಅಲ್ಲಮ್ಮ, ಇಷ್ಟೆಲ್ಲ ಯಾಕೆ ಬೇಕು?
ಏ ಕಳ್ಳ, ನೀನು ಎಂಥ ಮಟನ್ ಪ್ರಿಯ ಅಂತ ನನಗೆ ಗೊತ್ತಿಲ್ವೇನೋ? ಸುಮ್ಮನೆ ಬಾಯಿ ಮಾತಿಗೆ ಇಷ್ಟೆಲ್ಲ ಯಾಕಮ್ಮ ಬೇಕು ಅನ್ನೋದು, ಆಮೇಲೆ ಇಷ್ಟೇನಮ್ಮ ಮಾಡಿರೋದು, ಬೇರೆ ವೆರೈಟಿ ಇಲ್ವಾ ಅಂತ ಕೇಳೋದು. ನೋಡು ಸಾಮ್ರಾಟ್, ಇವತ್ತು ನಾನೇ ನನ್ನ ಕೈಯಾರ ಅಡುಗೆ ಮಾಡಿ ಬಡಿಸ್ತೀನಿ, ನಿಂಗೆ ತೃಪ್ತಿ ಆಗೋವರೆಗೂ ತಿಂದ್ಬಿಡು. ಸ್ವಲ್ಪ ದಿನದಿಂದ ಯಾರ್ಯಾರು ಬೇಯಿಸಾಕಿದ್ದೆಲ್ಲ ತಿಂದು ತಿಂದು ನಿನಗೂ ನಾಲ್ಗೆ ಕೆಟ್ಟೋಗಿರುತ್ತೆ.
ಹೌದಮ್ಮ, ನನಗೂ ಆ ಊರ್ಮಿಳೆ ಮಾಡಿರೋ ಅಡಿಗೆ ತಿಂದು ತಿಂದು ಬಾಯೆಲ್ಲ ಮರಗೆಟ್ಟೋಗ್ಬಿಟ್ಟಿದೆ.
ಅಮ್ಮ, ಊರ್ಮಿಳ ಎಷ್ಟೇ ಕಿರಿಕಾದ್ರೂ ಅಡ್ಗೆ ಚೆನ್ನಾಗಿ ಮಾಡ್ತಾಳಲ್ವಮ್ಮ?
ಹೌದಪ್ಪ ಹೌದು, ಹೆಂಡತಿ ಅದವಳು ಬಿಸಿನೀರಿಗೆ ಉಪ್ಪು ಹುಣ್ಸೆಹಣ್ಣು ಕಿವುಚ್ಕೊಟ್ರೆ ಸಾಕು, ಕಟ್ಕೊಂಡವನ್ಗೆ ಅದು ಚೆನ್ನಾಗೇ ಇರುತ್ತೆ. ಅದೇ ಮದುವೆ ಆದ್ಮೇಲೆ ಅಮ್ಮ ಮಾಡೋ ಅಡುಗೆ ಬಗ್ಗೆ ಅಸಡ್ಡೆ ಬಂದ್ಬಿಡುತ್ತಲ್ವಾ?
ಅಮ್ಮ, ಹಂಗೆಲ್ಲ ಯಾಕೆ ಅನ್ಕೊಂತೀರಮ್ಮ? ನಿಜ ಹೇಳ್ಬೇಕು ಅಂದ್ರೆ ನನಗೆ ನೀನ್ ಮಾಡೋ ಅಡ್ಗೆ ಅಂದ್ರೆ ತುಂಬಾ ಇಷ್ಟ ಅಮ್ಮ. ಏನೋ ಬಾಯಿ ಮಾತಿಗೆ ಅವಳು ಚೆನ್ನಾಗಿ ಮಾಡ್ತಾಳೆ ಅಂತ ಅನ್ನಪ್ಪ.
ನೀನ್ ಮಾತಿಗೆ ಹೇಳ್ತೀಯೋ ಅಥವಾ ಬೇಕು ಅಂತ ಹೇಳ್ತೀಯೋ ಅಂತ ನಾನು ಸ್ವಲ್ಪ ದಿವಸದಿಂದ ಗಮನಿಸ್ತಾ ಇದ್ದೀನಿ. ನೀನು ತುಂಬ ಬದಲಾಗ್ಬಿಟ್ಟಿದ್ಯಾ ಕಣೋ.
ನಾನೆಲ್ಲಮ್ಮ ಬದಲಾಗಿದ್ದೀನಿ?
ಮೊದ್ಮೊದ್ಲು ನಾನು ಕರಿಯಕ್ಕೆ ಮುಂಚೆ ಓಡ್ ಬರ್ತಾ ಇದ್ದೆ, ಈಗ ಕರೆದ್ರು ಬರೋದಕ್ಕೆ ತುಂಬ ಕಷ್ಟ ನೀನು. ಅದೇ ಹೆಂಡತಿ ಕರೆದ್ಲು ಅನ್ಕೋ.
ಆ ನಾನು ಹೋಗಲ್ಲ.
ರೌಡಿ ಯಜಮಾನ್ರೇ, ರೀ ರೌಡಿ ಯಜಮಾನ್ರೇ, ಒಂದ್ ನಿಮಿಷ ಬರ್ತೀರಾ ಇಲ್ಲಿ?
ಅಮ್ಮ, ಊರ್ಮಿಳ ಕರಿತಾ ಇದ್ದಾಳೆ, ನಾನ್ ನಾನು ಒಂದ್ ನಿಮಿಷ ಹೋಗಿ ಬಂದ್ಬಿಡ್ತೀನಿ.
ಅಲ್ವೋ?
ಬಂದೆ ಅಮ್ಮ, ಒಂದ್ ನಿಮಿಷ, ಅದೇನ್ ಕೇಳ್ಕೊಂಡ್ ಬಂದ್ಬಿಡ್ತೀನಿ.
ಅಮ್ಮ, ಈ ಮನೇಲಿ ನಿನ್ ಮಾತನ್ನ ಕೇಳೋನು, ಶಿರ್ಸಾ ವಹಿಸಿ ಎಲ್ಲಾದ್ನೂ ಪಾಲಿಸೋನು ಈ ನಿನ್ ಹಿರಿಮಗ ಮಾತ್ರ ಅನ್ಸುತ್ತೆ. ಅಪ್ಪ ಅಂತೂ ಮೊದಲೇ ನಿನ್ ಮಾತು ಕೇಳಲ್ಲ. ಈ ನಿನ್ ಕಿರಿ ಮಗನೋ ಇತ್ತೀಚೆಗೆ ದಾರಿ ತಪ್ಪಿದ ಮಗ ಆಗ್ಬಿಟ್ಟಿದ್ದಾನೆ.
ಏನ್ ಕಿರಿಕು ಕರ್ದೆಲ್ಲ?
ಯಾಕೆ ನನ್ ಗಂಡನ ನಾನು ಕರಿಬಾರ್ದಾ?
ಅಯ್ಯೋ, ನೀ ಧಾರಾಳವಾಗಿ ಕರಿತಾಯಿ. ನೀನು ನಿನ್ ಗಂಡನ್ನ ಕರಿಯೋದ್ರಲ್ಲಿ ತಪ್ಪು ಏನಿದೆ?
ಮತ್ತೆ ಯಾಕೆ ಕರ್ದೆ ಅಂತ ಕೇಳ್ಬಾರ್ದು ನೀವು.
ಕೇಳಬಾರ್ದು ಅಂದ್ರೆ ಹೇಗೆ? ಕರೆದಿದ್ದಕ್ಕೆ ಒಂದ್ ಕಾರಣ ಅಂತ ಇರ್ಬೇಕಲ್ವಾ, ಅದಕ್ಕೆ ಕೇಳ್ದೆ. ಅದೇನ್ ಹೇಳು?
ಹೇಳ್ತೀನಿ. ನಮ್ಮ ಮನೇಲಿ ಒಂದ್ ಸಮಸ್ಯೆ ಶುರುವಾಗಿದೆ. ಆ ಸಮಸ್ಯೆನ ನೀವು ಬಗೆಹರಿಸ್ತೀರಾ?
ಬಗೆಹರಿಸೋ ಸಮಸ್ಯೆ ಆಗಿದ್ರೆ ಖಂಡಿತವಾಗ್ಲೂ ಬಗೆಹರಿಸ್ತೀನಿ.
ನಿಮ್ ಕೈಯಲ್ಲಿ ಬಗೆಹರಿಸೋದಕ್ಕಾಗೋಂಥ ಸಮಸ್ಯೆನೇ ನೋಡಿ ಯಜಮಾನ್ರೆ. ನೋಡಿ, ನಿಮಗೆ ಗೊತ್ತಿರೋ ಹಾಗೆ ಇನ್ ಮೂರು ತಿಂಗಳಲ್ಲಿ ನಂದಿನಿ ಅಕ್ಕ ಪ್ರೆಗ್ನೆಂಟ್ ಆಗ್ಲಿಲ್ಲ ಅಂತಂದ್ರೆ ಅತ್ತೆ ಭಾವನ್ಗೆ ಇನ್ನೊಂದು ಮದುವೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಅಮ್ಮ ಏನ್ ಮಾಡ್ತಿದಾರೆ ಗೊತ್ತಾ?
ಏನ್ ಮಾಡ್ತಿದ್ದಾರೆ?
ಅಕ್ಕ ಭಾವನ ಸೇರಕ್ಕೂ ಬಿಡ್ತಾ ಇಲ್ಲ, ಜೊತೆಗೆ ಅವರಿಬ್ರು ಒಟ್ಟಿಗಿರೋದಕ್ಕೆ ಅವಕಾಶನೂ ಕೊಡ್ತಾ ಇಲ್ಲ. ನೀವೇ ಹೇಳಿ, ತಪ್ಪಲ್ವಾ ಇದು? ನೀವಾದ್ರೂ ಅಮ್ಮನ ಹತ್ರ ಮಾತಾಡಿ ಇದನ್ನೆಲ್ಲ ಸರಿ ಮಾಡ್ಬೇಕಲ್ವಾ? ಯಾಕ್ರಿ ಯಾಕ್ರಿ ನಗ್ತಾ ಇದ್ದೀರಾ?
ಅಯ್ಯೋ ಕಿರಿಕು, ಅಮ್ಮ ಹೇಳಿದ್ರೆ ಮಾತ್ರ ಅವರಿಬ್ರು ಒಟ್ಟಿಗೆ ಸೇರ್ತಾರ, ಒಟ್ಟಿಗಿರ್ತಾರ? ನಮ್ಮ ಅಣ್ಣನ ನೀನು ನಿನ್ನೆ ಮೊನ್ನೆಯಿಂದ ನೋಡ್ತಾ ಇದೀಯ. ಅವನ ಬಗ್ಗೆ ನಿಂಗೆ ಇನ್ನೂ ಏನು ಸರಿಯಾಗಿ ಗೊತ್ತಿಲ್ಲ. ಅವನು ದೊಡ್ಡ ತರ್ಲೆ.
ಅವ್ರೇನೋ ತರ್ಲೆ ಇರ್ಬಹುದು, ಆದ್ರೆ ಅಮ್ಮ
ನೋಡು, ಅಮ್ಮ ಆ ರೀತಿ ಹೇಳಿದ್ದಾರೆ ಅಂದ್ರೆ ಅದರಿಂದ ಒಂದು ಒಳ್ಳೆ ಉದ್ದೇಶನೇ ಇರುತ್ತೆ.
ಅವ್ರಿಗೆ ಇಷ್ಟು ದಿನ ಆದ್ರೂ ಮಕ್ಕಳಾಗಿಲ್ವಲ್ಲ, ಅದಕ್ಕೆ ಬೇಗ ಮಗು ಮಾಡ್ಕೊಳ್ಳಿ, ಪ್ಲಾನಿಂಗ್ ಎಲ್ಲ ಬೇಡ ಅನ್ನೋ ಒಂದು ಕಾರಣಕ್ಕೆ ಹೇಳಿರ್ತಾರೆ ಅಷ್ಟೇ. ಹತ್ತೂರ್ಗೆ ನ್ಯಾಯ ಹೇಳೋರು ನಮ್ಮಮ್ಮ. ಅವರು ಸೊಸೆ ವಿಚಾರದಲ್ಲಿ ತಪ್ಪು ಮಾಡ್ತಾರಾ?
ತಪ್ಪು ಮಾಡಲ್ವಾ?
ನೋಡು, ನೀನು ನನ್ನ ಬಗ್ಗೆ ಕೊಂಕು ಮಾತಾಡು, ನಾನು ಸಹಿಸ್ಕೋತೀನಿ. ಆದ್ರೆ ಅಮ್ಮನ ಬಗ್ಗೆ ಹಾಗೆಲ್ಲ ಮಾತಾಡೋದು ನನಗಿಷ್ಟ ಆಗಲ್ಲ.
ಸರಿ ಬಿಡಿ, ಯಾವ್ಯಾವ ಸಮಸ್ಯೆನ ಯಾರ್ಯಾರು ಸರಿ ಮಾಡ್ಬೇಕೋ ಅವ್ರು ಮಾಡ್ತಾರೆ. ಅಂದಾಗೆ ನಾನು ನಿಮ್ಮ ಹತ್ರ ಇನ್ನೊಂದು ವಿಚಾರ ಹೇಳಬೇಕು ಅಂತ ಕರೆದೆ.
ಅದೇನು ಹೇಳು?
ನನಗೆ ನಾನ್ ವೆಜ್ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಹೇಗೂ ನಿಮಗೂ ಮಟನ್ ಇಷ್ಟ ಅಂತ ಅಕ್ಕ ಹೇಳಿದ್ರು. ಆ ಮಾವ ಹೊರಗಡೆ ಹೋಗಿದ್ದಾರೆ, ನಿಮ್ಮ ಮಗನ್ಗೆ ಇಷ್ಟ ಆಗಿರೋ ಒಳ್ಳೆ ಮಟನ್ ತಗೊಂಬನ್ನಿ ಅಂತ ಹೇಳಿದ್ದೀನಿ. ಅವ್ರ ಮಟನ್ ತಂದ ತಕ್ಷಣ ನಿಮಗಿಷ್ಟ ಆಗೋ ಎಲ್ಲ ಅಡುಗೆನೂ ನಾನೇ ಮಾಡ್ತೀನಿ. ನಾನ್ ಮಾಡಿದ ಅಡ್ಗೆನೆ ನೀವಿವತ್ತು ಊಟ ಮಾಡ್ಬೇಕು, ಸರಿನಾ?
ಅಲ್ಲ, ಅದು ಅಮ್ಮ.
ನೋಡಿ ರೌಡಿ ಯಜಮಾನ್ರೆ, ನೀವೇನು ಹೇಳೋದಕ್ ಹೋಗ್ಬೇಡಿ. ನೀವೇನ್ ಹೇಳೋದಕ್ ಹೊರಟಿದ್ದೀರಾ ಅಂತ ನನಗ್ ಗೊತ್ತು. ಇವತ್ತು ಅಡ್ಗೆ ನಾನೇ ಮಾಡ್ತೀನಿ, ನೀವ್ ಅದನ್ನ ರುಚಿ ನೋಡಿ ಒನ್ ಮೋರ್ ಒನ್ ಮೋರ್ ಅಂತ ಬಡಿಸ್ಕೊಂಡ್ ಬಡಿಸ್ಕೊಂಡ್ ತಿನ್ಬೇಕು, ಸರಿನಾ?
ಸರಿ, ಗೊತ್ತಾಯ್ತು. ಆದ್ರೆ ನೀನು ಇನ್ನೊಂದಿನ ಅಡುಗೆ ಮಾಡ್ಬೋದಲ್ಲ?
ಇಲ್ಲ, ಆಗಲ್ಲ. ಇವತ್ ನಾನೇ ಅಡ್ಗೆ ಮಾಡ್ತೀನಿ, ಮಾಡ್ಬೇಕು ಅಷ್ಟೇ. ನೀವ್ ಯಾವ ರೀಸನು ಹೇಳೋ ಹಾಗಿಲ್ಲ. ನೀವು ನನ್ ಗಂಡನೇ ಆಗಿದ್ರೆ, ನೀವು ನನಗ್ ತಾಳಿ ಕಟ್ಟಿದ್ ನಿಜನೇ ಆಗಿದ್ರೆ ಇವತ್ತು ನೀವು ನನ್ ಮಾತನ್ನ ಕೇಳಲೇಬೇಕು. ನಾನ್ ಮಾಡೋ ವೆರೈಟಿ ವೆರೈಟಿ ಅಡ್ಗೆನೆ ನೀವಿವತ್ತು ಊಟ ಮಾಡ್ಬೇಕು.
ಏಯ್, ನೀನು ನನ್ ಮಗ, ನಾ ಹೆತ್ ಮಗ, ನಾನ್ ಮಾಡಿರೋ ಅಡ್ಗೆನೆ ಊಟ ಮಾಡ್ಬೇಕು.
ರೀ, ನೀವು ನನ್ ಗಂಡ. ಒಂದ್ ಹಂತದವರೆಗೂ ಅಮ್ಮ ಮಾಡಿರೋ ಅಡ್ಗೆ ಊಟ ಮಾಡೋದು, ಅಮ್ಮ ಹೇಳ್ದಾಗ ಕೇಳೋದು ಓಕೆ. ಆದ್ರೆ ಈಗ್ಲೂ ಅವ್ರ್ ಮಾಡಿರೋ ಅಡ್ಗೆನೆ ಊಟ ಮಾಡ್ಬೇಕು, ಅವ್ರ್ ಹೇಳ್ದಾಗೆ ಕೇಳ್ಬೇಕು ಅಂದ್ರೆ ಹೇಗೆ? ಅದೆಲ್ಲ ಗೊತ್ತಿಲ್ಲ. ಇವತ್ತು ನೀವು ನಾನ್ ಮಾಡಿರೋ ಅಡ್ಗೆನೆ ಊಟ ಮಾಡ್ಬೇಕು, ಮಾಡ್ತೀರಾ ಅಷ್ಟೇ.
ಒಂದ್ ಕೆಲಸ ಮಾಡ್ತೀನಿ, ನೀವಿಬ್ರು ಮಾಡಿದ ಅಡುಗೆ ರುಚಿ ನೋಡ್ತೀನಿ, ದಯವಿಟ್ಟು ನಾನು ಬಿಟ್ಬಿಡಿ.
ಏಯ್, ಅದ್ ಹೇಗೋ ಬಿಡಕ್ಕಾಗುತ್ತೆ? ಇಬ್ರು ಕೈ ರುಚಿ ನೋಡಕ ನಾನ್ ರಾಣನ್ ಹೇಳಿ ಐದ್ ಕೆಜಿ ಮಟನ್ ತರ್ಸಿ ಅಷ್ಟೊಂದ್ ವೆರೈಟಿ ಮಾಡಿರೋದು ನೋಡು. ನೀನು ನಾನ್ ಮಾಡಿದ ಅಡ್ಗೆನೆ ನೀನ್ ಟೇಸ್ಟ್ ಮಾಡ್ಬೇಕು.
ಅದ್ ಹೇಗಾಗುತ್ತೆ? ನಾನು ಮಾವಂಗ್ ಹೇಳಿ ಒಳ್ಳೆ ಮಟನ್ ತರ್ಸಿದೀನಿ ನೋಡಿ. ನೀವು ನಾನ್ ಮಾಡಿರೋ ಅಡ್ಗೆನೆ ಊಟ ಮಾಡ್ಬೇಕು. ಅದನ್ ಬಿಟ್ಟು ನಾನ್ ನಮ್ಮನ್ ಮಗ, ನಾನ್ ಅವ್ರ್ ಹೇಳ್ದಾಗೆ ಕೇಳೋದು ಅಂತ ಏನಾದ್ರು ಶುರು ಮಾಡಿದ್ರು ನಾನ್ ಮಾತ್ರ ಸುಮ್ನೆ ಇರಲ್ಲ.
ನಿಮ್ ಕಾಲ್ಗಳು ಬಿದ್ಬಿಡ್ತೀನಿ, ಸುಮ್ಮನೆ ಬಿಡಿ. ನೀವಿಬ್ರು ಹಿಂಗೆ ಆಟ ಮಾಡ್ತಾ ಇದ್ರೆ ನೀವಿಬ್ರು ಮಾಡಿರೋ ಅಡ್ಗೆನೂ ನಾನು ಊಟ ಮಾಡಲ್ಲ.
ಏನಂದೆ? ಊಟ ಮಾಡಲ್ವಾ?
ಮಾಡಲ್ಲಮ್ಮ.
ಏನ್ರಿ, ನಾನ್ ಮಾಡಿರೋ ಅಡ್ಗೆನ ಊಟ ಮಾಡಲ್ವಾ?
ಅಯ್ಯೋ ಅಯ್ಯೋ ಅಯ್ಯೋ, ದಯವಿಟ್ಟು ಯಾರಾದ್ರೂ ನನ್ನ ಕಾಪಾಡಿ. ಅಮ್ಮ ಹೆಂಡತಿ ಇಬ್ರು ಸೇರ್ಕೊಂಡು ನನ್ನ ಸಾಯಿಸ್ಬಿಡ್ತಾರೆ, ಕಾಪಾಡಿ.
ಮುಚ್ಚ ಬಾಯಿ, ಬಾಯ್ ಮುಚ್ಕೊಂಡು ನಾನು ಮಾಡಿರೋ ಅಡ್ಗೆನ ಊಟ ಮಾಡಿದ್ರೆ ಸರಿ, ಇಲ್ಲ ಅನ್ಕೋ.
ನಾನ್ ಮಾಡಿರೋ ಅಡ್ಗೆನೆ ಊಟ ಮಾಡ್ಬೇಕು, ಇಲ್ಲ ಅಂದ್ರೆ ಗೊತ್ತಲ್ಲ ನನ್ ಬಗ್ಗೆ, ಕುಯ್ದಾಕ್ಬಿಡ್ತೀನಿ. ಯಾಕ್ರಿ ರೌಡಿ ಯಜಮಾನ್ರೆ, ನಾನ್ ಮಾಡಿರೋ ಅಡ್ಗೆನ ನೀವು ಊಟ ಮಾಡಿಲ್ಲ ಅಂದ್ರೆ ಯಾವ ತರ ಸೀನ್ ಕ್ರಿಯೇಟ್ ಆಗ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೋತಾ ಇದ್ದೀರಾ?
ಏ ಹಾಗೆಲ್ಲ ಏನಿಲ್ಲಪ್ಪ.
ಏ ಸುಳ್ಳು ಹೇಳ್ಬೇಡಿ. ಇಮ್ಯಾಜಿನೇಷನ್ನೇ ಆ ರೇಂಜ್ಗಿತ್ತು ಅಂತಂದ್ರೆ ಇನ್ನು ವಾಸ್ತವ ಎಷ್ಟು ಘನಘೋರವಾಗಿರ್ಬೋದು. ಹಾ, ಹುಷಾರು. ಅದಕ್ಕೆ ಈಗಲೇ ಡಿಸೈಡ್ ಮಾಡ್ಕೋಬಿಡಿ, ನಾನು ನನ್ನ ಹೆಂಡತಿ ಮಾಡಿರೋ ಅಡುಗೆನ ಮಾತ್ರ ಊಟ ಮಾಡ್ತೀನಿ ಅಂತ.
ಸರಿ ಸರಿ, ನೀನು ಅದೇನು ಬೇಯಿಸಾಕ್ತೀಯೋ ನಾನು ಅದನ್ನೇ ತಿಂತೀನಿ, ಸರಿನಾ? ಖುಷಿನಾ?
ಖುಷಿನೇ, ಆದ್ರೆ ನೀವು ಮಾತು ತಪ್ಪಿದ್ರೆ ನಿಮ್ ಲೈಫಲ್ಲಿ ಖುಷಿ ಇರಲ್ಲ ಅಷ್ಟೆ.
ಅಯ್ಯೋ, ನಾನು ಮಾತಪ್ಪದ? ಮಾತು ಅಂದ್ರೆ ಮಾತು.
ರೀ ನಿಂತ್ಕೊಳ್ರಿ.
ಹೇಳ್ ಕಿರಿಕು.
ಅಲ್ಲ ರೀ, ನಾನು ಹೇಳಿದ್ನೆಲ್ಲ ಒಪ್ಕೋತೀರಾ, ಆದ್ರೆ ಅಕ್ಕನ ವಿಚಾರದಲ್ಲಿ ಅಮ್ಮ ಹೀಗೆಲ್ಲ ಮಾಡ್ತಾರ ಅಂತಂದ್ರೆ ನೀವು ನಾನು ನಂಬದೇ ಇಲ್ಲ ಅಂತೀರಲ್ಲ.
ನೋಡು, ದಯವಿಟ್ಟು ಅಮ್ಮನ ಬಗ್ಗೆ ನನ್ನ ಹತ್ರ ಯಾವ ವಿಚಾರನೂ ಹೇಳಕ್ ಬರಬೇಡ. ಅಮ್ಮನ ಮೇಲೆ ನನ್ನ ಕೋಪ ಬರುವಂಥ ವಿಷಯ ಇದ್ರೂ ನನಗೆ ಹೇಳಕ್ ಬರಬೇಡ. ಯಾಕೆಂದ್ರೆ ನನಗೆ ನಮ್ಮಮ್ಮ ಏನು ಅಂತ ಗೊತ್ತು.
ರೀ, ಇದು ಇವ್ರ ಹತ್ರ ಬಗೆಹರಿಯೋ ವಿಚಾರನೇ ಅಲ್ಲ. ನಾನೇ ಟೈಮ್ ನೋಡ್ಕೊಂಡು ಅತ್ತೆ ಹತ್ರ ಮಾತಾಡಿ ಅಕ್ಕನ ಸಮಸ್ಯೆಗೊಂದು ಪರಿಹಾರ ಕಂಡ್ಕೋಬೇಕು.
ನೋಡು ಸಾಮ್ರಾಟ್, ಇವತ್ತು ನಾನೇ ನನ್ನ ಕೈಯಾರ ಅಡುಗೆ ಮಾಡಿ ಬಡಿಸ್ತೀನಿ, ನಿಂಗೆ ತೃಪ್ತಿ ಆಗೋವರೆಗೂ ತಿನ್ಬಿಡು.
ನಾನ್ ಮಾಡಿದ ಅಡ್ಗೆನೆ ನೀವಿವತ್ತು ಊಟ ಮಾಡ್ಬೇಕು, ಸರಿನಾ? ಆದ್ರೆ ನೀವು ಮಾತು ತಪ್ಪಿದ್ರೆ ನಿಮ್ ಲೈಫಲ್ಲಿ ಖುಷಿ ಇರಲ್ಲ ಅಷ್ಟೆ.
ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ. ನಮ್ಮಮ್ಮನೂ ಈ ಕಿರಿಕು ಸೇರ್ಕೊಂಡು ಏನೋ ಎಡವಟ್ಟು ಮಾಡ್ತಾರೆ. ಹಂಗೇನಾರ ಆದ್ರೆ ಮೊನ್ನೆ ಆದ ಗತಿನೇ ನನಗಾಗೋದು. ಯಪ್ಪ, ಲೈಫಲ್ಲಿ ಅಂತ ದಿನ ಮತ್ತಿನ್ ಯಾವತ್ತೂ ಬರಬಾರ್ದು. ನಾನಂತ ಕೆಟ್ಟ ದಿನ ಯಾವತ್ತೂ ನೋಡಬಾರ್ದು. ಏನಾದ್ರೂ ಮಾಡಿ ನಾನು ಇವರಿಂದ ಸದ್ಯದ ಪರಿಸ್ಥಿತಿಲಿ ಬಚಾವಾಗ್ಬೇಕು. ಹಾಗೆ ಈ ಸಮಸ್ಯೆಗೊಂದು ಪರಿಹಾರ ಕಂಡುಹಿಡಿಬೇಕು. ಏನ್ ಮಾಡ್ಲಿ ಏನ್ ಮಾಡ್ಲಿ ನಾನು? ಎಸ್ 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 ಇವರಿಂದ ನಾನು ಬಚಾವಾಗ್ಬೇಕು ಅಂದ್ರೆ ನನಗಿರೋದು ಒಂದೇ ದಾರಿ, ಅದು ನಮ್ಮ ಭಜರಂಗಿ. ಜೈ ಬಜರಂಗ ಬಲೆ, ಜೈ ಬಜರಂಗ ಬಲೆ.
ಅಕ್ಕ ಒಂದ್ ನಿಮಿಷ.
ಏನು Urmila?
ಬನ್ನಿ ನನ್ ಜೊತೆ.
ಎಲ್ಲಿಗೆ?
ನೀವು ಬನ್ನಿ, ನಾನು ಹೇಳ್ತೀನಿ. ಬನ್ನಿ ಅಕ್ಕ. ಅಮ್ಮ.
ಏನಮ್ಮ Urmila, ನಂದಿನಿನ ಜೊತೆಲಿ ಕರ್ಕೊಂಬಂದಿದ್ಯಾ? ಏನಾದ್ರೂ ಮಾತಾಡೋದಿತ್ತಾ?
ಹೌದಮ್ಮ, ಮಾತಾಡೋದಿದೆ.
ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾತಾಡ್ಬೋದಾ?
ನಾನು ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀನಿ, ಫುಲ್ ಫ್ರೀ ಇದ್ದೀರಾ, ಪರವಾಗಿಲ್ಲ ಮಾತಾಡಿ.
ಅಲ್ಲ ಅದು ಸರಿ, ಅದೇನು ವಿಷಯ ಹೇಳು.
ಯಾಕಮ್ಮ ಅಕ್ಕನ್ನ ಅಷ್ಟೊಂದು ಅಯ್ಯೋ ಅನ್ನಿಸ್ತಾ ಇದ್ದೀರಾ? ಯಾಕೆ ಇವ್ರನ್ನ ಗೋಳಾಡಿಸ್ತೀರಾ?
ಅಯ್ಯೋ ಭಗವಂತ, ಅಂತ ನಾನೇನಮ್ಮ ಮಾಡಿದೆ?
ಎಲ್ಲ ಗೊತ್ತಿದ್ದು ಏನು ಗೊತ್ತಿಲ್ದಿರೋ ಹಾಗೆ ನಾಟಕ ಮಾಡ್ಬೇಡಿ ಅಮ್ಮ. ಮೂರ್ ತಿಂಗಳೊಳಗೆ ಅಕ್ಕ ಪ್ರೆಗ್ನೆಂಟ್ ಆಗ್ಬೇಕು ಅಂತ ಕಂಡೀಷನ್ ಹಾಕ್ತೀರಾ, ಇಲ್ಲ ಅಂದ್ರೆ ಭಾವನ್ಗೆ ಇನ್ನೊಂದ್ ಮದ್ವೆ ಮಾಡಿಸ್ತೀನಿ ಅಂತ ಅಕ್ಕನ್ನ ಹೆದರಿಸ್ತೀರಾ. ಅಷ್ಟೇ ಸಾಕಾಗಲ್ಲ ಅಂತ ಅಕ್ಕ ಭಾವನ ಜೊತೆಗಿರಕ್ ಬಿಡದೆ ಅವ್ರನ್ನ ಗೋಳೊಯ್ಕೋತಾ ಇದ್ದೀರಾ. ಯಾಕೆ ಯಾಕೆ ನೀವ್ ಹೀಗೆ?
Urmila, ಇದು ನಿನಗ್ ಸಂಬಂಧ ಪಡೆದಿರೋ ವಿಚಾರ. ಈ ವಿಚಾರದಲ್ಲಿ ನಂದಿನಿ ಪರ ವಹಿಸ್ಕೊಂಡು ಬರ್ಬೇಡ ನೀನು.
ಯಾಕಮ್ಮ, ಯಾಕ್ ಬರ್ಬಾರ್ದು? ನಂದಿನಿ ನನ್ನ ಅಕ್ಕ. ಇವ್ರ್ಗ್ ಅನ್ಯಾಯ ಆಗ್ತಾ ಇದ್ರೆ ಅದನ್ನ ನೋಡ್ಕೊಂಡು ಸುಮ್ನೆ ಕೂತ್ಕೊಳ್ಳೋ ಸ್ವಭಾವದವಳು ನಾನಲ್ಲ. ಇವತ್ತು ಅಕ್ಕನ್ಗೆ ಈ ಪರಿಸ್ಥಿತಿ ಬಂದಿದೆ, ನಾಳೆ ಈ ಪರಿಸ್ಥಿತಿ ನನಗ್ ಬರಲ್ಲ ಅನ್ನೋದಕ್ಕೆ ಏನಮ್ಮ ಗ್ಯಾರಂಟಿ ಇದೆ?
ಅದಕ್ಕೆ ಅವಳಿಗೆ ನ್ಯಾಯ ಕೊಡ್ಸೋಣ ಅಂತ ಬಂದ್ಯಾ?
ಹೌದು ಹೌದು.